ಸರ್ವಸ್ವರೂಪೇ ಸರ್ವೇಶಿ ಸರ್ವಶಕ್ತಿ ಸಮನ್ವಿತೆ ಭಯಭ್ಯಸ್ತ್ರಾಯನೋ ದೇವಿ ದುರ್ಗೇ ದೇವಿ ನಮೋಸ್ತುತೆ. ಆಷಾಢ ಮಾಸದಲ್ಲಿ ಬರ್ತಕ್ಕಂಥದ್ದು ಮೂರನೇ ಶುಕ್ರವಾರ ಇವತ್ತು. ಎಂದಿನಂತೆ ಬೆಳಗ್ಗೆ ಮೂರು ಮೂವತ್ತರಿಂದ ಮಹಾನ್ಯಾಸ ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ, ವಿಶೇಷವಾಗಿ ನಾಗಲಕ್ಷ್ಮಿ ಅಲಂಕಾರ ಆಗಿದ್ದು ಇಂದಿನ ವಿಶೇಷವಾಗಿರ್ತಕ್ಕಂಥದ್ದು. ಹಾಗೆ ದೇವಸ್ಥಾನದಲ್ಲಿ ಒಳಾವರಣದಲ್ಲಿ ಹೊರಾವರಣದಲ್ಲಿ ಅಲೆ ಕಲ್ಕ ವಿಶೇಷ ಪುಷ್ಪಗಳಿಂದ ಅಲಂಕಾರ ಆಗಿರ್ತಕ್ಕಂಥ ಇನ್ನು ವಿಶೇಷವಾಗಿರ್ತಕ್ಕಂಥದ್ದು. ಹಾಗೆ ಒಂಬತ್ತು ಗಂಟೆಗೆ ಮಹಾಮಂಗಳಾರತಿ ಆಗುತ್ತೆ. ಆಗ ಮೇಲೆ ಉತ್ಸವ ಇರುತ್ತೆ. ಇವತ್ತು ಮಹಾರಾಜರ ವರ್ಧಂತಿ ಆದ್ದರಿಂದ ಉತ್ಸವಗಳು ಏರ್ಪಾಡಾಗಿದೆ, ಉತ್ಸವ ಆಗುತ್ತೆ. ಎಂದಿನಂತೆ ಇವತ್ತಿನ ಧಾರ್ಮಿಕ ಧಾರ್ಮಿಕ ಕೈಂಕರ್ಯಗಳು ಮುಗಿಯುತ್ತೆ. ಇದು ಬೆಳಗ್ಗೆ ಒಂಬ ಬೆಳಗ್ಗೆ ಐದುವರೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ದರ್ಶನದ ವ್ಯವಸ್ಥೆ ಹಿಂಗೆ ಮುಂದುವರ್ಕೊಂಡು ಹೋಗುತ್ತೆ. ಸರ್ಕಾರದವ್ರು ಏನೇನು ಸೌಲಭ್ಯತೆಗಳು ಕೊಡ್ತಾರೆ ಅದನ್ನು ಭಕ್ತಾದಿಗಳು ಬಳಸ್ಕೊಂಡು ಸದುಪಯೋಗ ಪಡಿಬೇಕು ಅನ್ನೋದು ನಮ್ಮ ಆಶೆ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ನಾಳೆ ವರ್ಧಂತಿ ಉತ್ಸವ ಇರ್ತಕ್ಕಂಥದ್ದು. ಬೆಳಗ್ಗೆ ಮಹಾರಾಜರು ಬರ್ತಾರೆ, ಚಿನ್ನದ ಪಲ್ಲಕ್ಕಿಲಿ ಉತ್ಸವ ಆಗುತ್ತೆ. ನಾಳೆ ನಾಳೆನೂ ವಿಶೇಷವಾಗಿರ್ತಕ್ಕಂಥದ್ದು ವಿಶೇಷ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಶನಿವಾರ ಇರ್ತಕ್ಕಂಥದ್ದು ಹಾಗೂ ಫೋರ್ತ್ ಸ್ಯಾಟರ್ಡೆ ತುಂಬ ಜನ ರಶ್ ಇರುತ್ತೆ. ದೇವಸ್ಥಾನದವರು ಮತ್ತು ಗೌರ್ಮೆಂಟ್ ಅವರು ಏನೇನು ಸಲಹೆ ಸೂಚನೆಗಳು ಕೊಡ್ತಾರೆ ಅದರಂತೆ ದೇವ್ರ ದರ್ಶನ ಮಾಡಬೇಕು ಅನ್ನೋದು ನಮ್ಮ ಆಶೆ ಆಗಿರ್ತಕ್ಕಂಥದ್ದು.
ಓಕೆ.